ಹಲೋ ಜಿ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಕನ್ನಡದಲ್ಲಿ ನಮಸ್ಕಾರ. ನಮಸ್ಕಾರಕ್ಕೆ ಪ್ರತಿಯಾಗಿ ವಾಪಸ್ ಬರಬೇಕಾಗಿರ್ತಕ್ಕಂಥದ್ದು ಏನಾದರೂ ಇದ್ರೆ ಅದು ನಮಸ್ಕಾರ. ನಮಸ್ಕಾರಕ್ಕೆ ಪ್ರತಿಯಾಗಿ ನಮಸ್ಕಾರ ಮಾಡದೆ ಹೋದರೆ ಅದು ಸಂಸ್ಕಾರ ಅಲ್ಲ ಅಂತ ನಾನು ಭಾವಿಸ್ತೇನೆ. ಬಹುಶಃ ಬಹಳಷ್ಟು ಹಸಿವಿನಲ್ಲಿದ್ದಂತಹ ಹೊಸಹಳ್ಳಿ ಇಂದು ಸಂಗೀತ ಸಂಭ್ರಮವನ್ನು ಆಚರಿಸ್ತಾ ಇದೆ. ಇವತ್ತು ಹೊಸಳ್ಳಿಯ ಸುತ್ತಮುತ್ತ ಎಲ್ಲ ತಾಯಂದಿರು, ಎಲ್ಲ ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ಬಹಳಷ್ಟು ಖುಷಿ ಕೊಡುವಂಥ ಕಾರ್ಯಕ್ರಮ. ಹಾಗಾಗಿ ಮತ್ತೊಮ್ಮೆ ನನ್ನ ಆತ್ಮೀಯ ಸನ್ಮಿತ್ರರಾದಂತಹ ಉಡೇಂ ಕೃಷ್ಣಮೂರ್ತಿ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಕೊಡಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಹಾಗೆ ನನ್ನ ಸಹೋದರ ಸಮಾನರಂತ ನನ್ನ ಪ್ರೀತಿಯ ತಮ್ಮ ಓಂ ಮುರಾರ್ಜಿ, ನನ್ನವರು ಸ್ವಲ್ಪ ಹೋಗ್ಬಿಟ್ಟವ, ಇದು ಸ್ವಲ್ಪ ಅರ್ಧವೇ ಇದೆ, ಇಷ್ಟೇ ವ್ಯತ್ಯಾಸ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಹೇಳಿ ನೋಡೋಣ.
ಕನ್ನಡವಾಗಿರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮನೆಗೆ ಬಿದ್ದಿದ್ದು, ಇಲ್ಲ ಅಂದ್ರೆ ನಿಮ್ಮ ಹೆಂಡತಿ ಪರಕೆ ತಗೊಳ್ತಾರೆ ಕೈಯಾಗ.
ಮನುಷ್ಯನಾಗಿರು.
ಹಾಗಾಗಿ ಪ್ರೀತಿಯ ಸಹೋದರ ಮುರಾರ್ಜಿಯವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ, ನನ್ನ ಆತ್ಮೀಯ ಸನ್ಮಿತ್ರರು ಆದಂತಹ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವಂತಹ ನಮ್ಮ ಭೀಮಣ್ಣ ಗಜಾಪುರ್ ಅವರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ವೇದಿಕೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಮ್ಮ ಎನ್ ಎಂ ರವಿಕುಮಾರ್ ಸರ್ ಅವರು ಕೂಡ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಮ್ಮ ಸಂಜೆವಾಣಿ ಪತ್ರಕರ್ತರಂತ ನಾಗರಾಜ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೂ ಕೂಡ ನನ್ನ ಪ್ರೀತಿಯ ಸಹೋದರ ಅವರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಇಲ್ಲಿರುವಂಥ ನಮ್ಮ ನನ್ನ ಪ್ರೀತಿಯ ಸಹೋದರ ಸ್ನೇಹಿತ ಡಾಕ್ಟರ್ ಜಿಲಾನ್, ಆತ ಪೊಲೀಸು, ನಾನು ಮೇಷ್ಟ್ರು. ಪೊಲೀಸರಿಗೂ ಮೇಷ್ಟ್ರಿಗೂ ವ್ಯತ್ಯಾಸ ಬಹಳ ಮಂದಿ ಗೊತ್ತಿಲ್ಲ, ಹೇಳ ಬಹಳ ಈಸಿ ರೀ. ಮೇಷ್ಟ್ರು ಒದ್ದು ಹೊರಗೆ ಹಾಕ್ತಾರೆ, ನನ್ನ ಮುಂದೆ ಏನು ಹೇಳ್ಬೇಕಾಗಿಲ್ಲ ನಾನು. ಮೇಷ್ಟ್ರು ಒದ್ದು ಹೊರಗೆ ಹಾಕ್ತಾರೆ, ಪೊಲೀಸ್ನವರು ಎಲ್ಲ ಅನುಭವಸ್ಥರೇ.
ನೋಡ್ರಿ, ಎಷ್ಟು ಲಾಜಿಕ್, ಸಣ್ಣ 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 ವಿಷಯಗಳನ್ನ ನಾವು ಸಿಕ್ಕೊಳ್ತಾ ಹೋಗ್ತೀವಿ ಹಾಸ್ಯಗಳಲ್ಲಿ. ಏನೇ ಇರಲಿ, ಇವತ್ತು ಸಂಭ್ರಮ ಮಾಡಿದೆ ಹೊಸಳ್ಳಿಲಿ ಅಂದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೊತೆಯಲ್ಲಿ ಇಲ್ಲಿರುವಂಥ ಎಲ್ಲ ಕಲಾವಿದರು ಏನು ಕೂತ್ಕೊಂಡಿದ್ದಾರೆ, ಎಲ್ಲ ಕಲಾವಿದರು ಇವ್ರ ಜೊತೆಯಲ್ಲಿ ನಾನು ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಅವ್ರ ಜೊತೆಯಲ್ಲಿ ನಾನು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು. ಹೊಸಳ್ಳಿ ಯಾವತ್ತೂ ಮರೆಯಲಿರ್ತಕ್ಕಂಥ ಹೊಸಳ್ಳಿ ನನಗೆ ಮತ್ತೊಂದು ಜನ್ಮವನ್ನು ಕೊಟ್ಟಂಥ ಊರು ಯಾವ್ದಾದ್ರು ಇದ್ರೆ ಅದು ಹೊಸಳ್ಳಿ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ. ಇಲ್ಲಿಂದ ನಾನು ಯಾಕಾದ್ರೂ ಹೋಗ್ಬೇಕಾದ್ರೂ ಕೂಡ ನಾನು ಹೊಸಳ್ಳಿ ಕಡೆಗೆ ಒಂದ್ಸರಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ, ಹಾಗೆ ಕಾನಮಡಿಗೆ ಕೂಡ ಒಂದ್ಸರಿ ನಮಸ್ಕಾರ ಮಾಡ್ಕೊಂಡು ಹೋಗ್ತೀನಿ. ಇವತ್ತಿನ ಕಾರ್ಯಕ್ರಮ ಬಂದಿರತಕ್ಕಂಥ ನಮ್ಮ ಶಿಷ್ಯಣ್ಣವ್ರಿಗೆ ಕೂಡ ಒಂದು ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನು ಕೂಡ ನಾವು ಆತ್ಮೀಯವಾಗಿ ಶುಭ ಸ್ವಾಗತ ಬಯಸ್ತೀನಿ. ನನ್ನ ಪ್ರೀತಿಯ ಸಹೋದರ ಕರಿಯಪ್ಪ, ನಿನ್ನನ್ನು ನೋಡಿದ್ರೆ ಕರಿ ಅಪ್ಪ, ಮುಖ ಕಪ್ಪಾದರೆ ಏನು, ಮುಖ ಕಪ್ಪಾದರೆ ಏನು, ಪಳಪಳ ಹೊಳೆಯುವ ಹಲ್ಲಿನಂತಿರಲಿ ನಿನ್ನೊಳಗಿನ ಮನಸ್ಸು. ಮುಖ ಕಪ್ಪಾದರೆ ಏನು, ಬಿಳುಪಾದರೆ ಏನು, ಪಳಪಳ ಹೊಳೆಯುವ ಹಲ್ಲಿನಂತಿರಲಿ ನಿನ್ನಯ್ಯ ಮನಸ್ಸು. ಅದೇ ರೀತಿ ಒಳಗೆ ಕೂತ್ಕೊಂಡು ಕರಿಯಪ್ಪ, ನಿನಗಿದ್ದು ಧನ್ಯವಾದಗಳು. ಹಾಗೆ ನಮ್ಮ ಕರಿಯಪ್ಪನವರ ಮಗನ ಮದುವೆ ಇದೆ. ಎಷ್ಟು ತಾರೀಕು ಹೇಳೋದು? ಎರಡನೇ ತಾರೀಕು ಮದುವೆ ಇದೆ. ದಯವಿಟ್ಟು ಎರಡು ಮೂರು ಮೂರನೇ ತಾರೀಕು ಮುಹೂರ್ತ ಇದೆ, ಎರಡನೇ ತಾರೀಕು ರಿಸೆಪ್ಷನ್ ಇದೆ. ದಯವಿಟ್ಟು ಎಲ್ಲರೂ ಬಂದು ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ನಮ್ಮ ಚಿತ್ರದುರ್ಗ ಪಂಚಾಚಾರ ಕಲ್ಯಾಣ ಮಂಟಪದಲ್ಲಿದೆ. ದಯವಿಟ್ಟು ತಾವೆಲ್ಲರೂ ಬಂದು ಆ ಮಗನಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನಮ್ಮ ಏನು ಹೊಸಳ್ಳಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರಲ್ಲಿ ನನ್ನ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಬಹುಶಃ ನಾನು ನೋಡಿದಂಥ ವೇದಿಕೆಯಲ್ಲಿ ಇವತ್ತು ಈ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು, ಅಂದರೆ ವೇದಿಕೆ ಮುಂಭಾಗದಲ್ಲಿ ಕುತ್ಕೊಂಡಿರ್ತಕ್ಕಂಥವ್ರು ಎಪ್ಪತ್ತೈದು ಪರ್ಸೆಂಟು ರೈತರೇ ಬಂದಿದ್ದೀರಿ ಅಂತ ನಾನು ಭಾವಿಸ್ಕೊತೀನಿ. ಬಹಳಷ್ಟು ಖುಷಿ ಕೊಡುವಂಥ ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮ. ನಾನು ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ನೇರವಾಗಿ ನೀವು ನನಗೆ ಉತ್ತರ ಕೊಡಬೇಕು, ಕೊಡ್ತೀರಲ್ಲ? ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು?
ವಿದ್ಯೆದಾನ.
ಹಾ, ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ, ಟೈಮ್ ಆದಂಗೆಲ್ಲ ದಾನ ಚೇಂಜ್ ಆಕ್ಕವು. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಸಮಾಧಾನ. ಸತ್ಯವಾಗ್ಲೂ ಸಮಾಧಾನವಾಗಿ ಕೂತ್ಕೊಂಡಿದ್ದೀವಿ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ,
ಎಣ್ಣೆದಾನ.
ನಾಚಿಕೆ ಮಾಡ್ರಿ ಹೇಳ್ರಿ ನೋಡೋಣ, ಕನ್ಯಾದಾನ. ದುಶ್ಮನ್ ಕಹ ಅಂದ್ರೆ ಬಗಲ್ ಮೇ ಅಂತ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಕನ್ಯಾದಾನ. ಸೈಲೆಂಟಾಗಿ ಹೋಗೋದು ಬಿಡೋದು, ಕನ್ಯೆ ಸಿಗಕ್ಕೆ ನಿಮಗೆ ಪರಿಸ್ಥಿತಿ ಗಂಭೀರ ಆಗೈತಿ.
ಹೌದು. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಕನ್ಯಾದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ವಿದ್ಯಾದಾನ. ನನ್ನ ಸ್ನೇಹಿತ ಜಿಲಾನ್ ಅವರು ಹೇಳಿದರು, ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ. ವಿದ್ಯಾದಾನ ಅನ್ನದಾನ ಮಾಡಿದಂಥ ಮಹಾನ್ ದಾನಿ ಸಿದ್ಧಗಂಗಾ ಮಠದ ಶ್ರೀಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ರಕ್ತದಾನ.
ರಕ್ತದಾನ.
ಸೂಪರ್ ಅಣ್ಣ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ರಕ್ತದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ನೇತ್ರದಾನ. ಸೂಪರ್ ಸರ್. ಯಾರು ಹೇಳಿದವರು? ಇದು ಲೈಟ್ ಹಾಕ್ಬಿಟ್ರೆ ಲೈಟ್ ನಮ್ದು ನಮ್ದು ಲೈಟ್ ಜಾಸ್ತಿ ಇದ್ದಂಗೆ ಐತಿ ಇದು. ಸ್ವಲ್ಪ ಸೈಡ್ಗೆ ಹಚ್ಬಿಡ್ತೀರಣ್ಣ, ಬರ್ತಂಗೆ ಮಗ ನಿಮಗೆ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ನೇತ್ರದಾನ. ಪುನೀತ್ ರಾಜ್ಕುಮಾರ್ ಅವರು ತಮ್ಮೆರಡೂ ಕಣ್ಣುಗಳನ್ನು ದಾನ ಮಾಡಿದಂಥ ಮಹಾನ್ ದಾನಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಸ್ನೇಹಿತರೆ. ಇದನ್ನು ಯಾರು ಬರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ
ಸ್ನೇಹ ಸ್ನೇಹದಾನ.
ದೇಹದಾನ. ಸೂಪರ್ ಅಣ್ಣ, ಬರ್ಕೊಟ್ಟೆ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ದೇಹದಾನ.
ಸ್ನೇಹದಾನ ಸರ್.
ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ
ಸ್ನೇಹ.
ಸ್ನೇಹದಾನ. ವೆರಿ ಗುಡ್. ಸ್ನೇಹ ಅಂದ್ರೆ ಉಲ್ಟಾಕಿದ್ರೆ ಹಸ್ನೆ, ನಗು ನಗುತ್ತಿರ್ಬೇಕಂತ ಸ್ನೇಹ ಹಸ್ನೆ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮತದಾನ.
ಮತದಾನ.
ಯಾರಣ್ಣವರು ಸೈಲೆಂಟ್ ಹೋಗಿದ್ದಾರೆ ಡೈಲಾಗ್. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಮತದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಕಿಡ್ನಿ ದಾನ.
ಕಿಡ್ನಿ ದಾನ.
ನರಸಿಂಹ ಆ ನೋಡಿ, ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ಕಿಡ್ನಿ ದಾನ.
ಸಂವಿಧಾನ ಸರ್.
ಎಲ್ಲ ದಾನಕ್ಕಿಂತ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಈ ದೇಶಕ್ಕಾಗಿ ಒಬ್ಬ ಯೋಧ ಇಡೀ ತನ್ನ ದೇಹವನ್ನು ಬಲಿದಾನ ಕೊಡ್ತಾನೆ ಸ್ನೇಹಿತರೆ, ಅದು ನಿಜವಾದ ದಾನ.
ಸಂವಿಧಾನ.
ಅಂತಹ ಯೋಧನಿಗೆ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದನೆ ಸಲ್ಲಿಸುವಂತಕ್ಕಂಥ ಮಾತನ್ನು ಹೇಳ್ತಾ,
ಅಂಬೇಡ್ಕರ್ ದಾನ. ಅಂಬೇಡ್ಕರ್.
ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ, ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಮೈದಾನ. ಯಾಕೆ ನಕ್ರೆ ನನಗೆ ಅರ್ಥ ಆಗಲಿಲ್ಲ. ನನ್ನ ಕೈ ನಮ್ಮ ತಲೆ ಮೇಲೆ ಹೋದ್ರೆ ನಿಮಗೆ ಯಾಕೆ ನಗು ಬಂತು ಗೊತ್ತಾಗಲಿಲ್ಲ. ಓ, ನಮ್ದು ಒಂದು ನಮೂನೆ ಮೈದಾನ ಕಣ್ಣ ಕಾಣಕೈತೆ ನಿಮಗೆ. ಹೌದಾ? ಹಾಸ್ಯಗಳು ಹಿಂಗೆ ಸ್ನೇಹಿತರೆ. ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಈ ದೇಶಕ್ಕಾಗಿ
ಯುದ್ಧದಾನ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಶ್ರೇಷ್ಠವಾದ ದಾನ ಸ್ನೇಹಿತರೆ.
ಸಂವಿಧಾನ.
ಒಂದು ಜೋರಾದ ಚಪ್ಪಾಳೆ ಬರ್ಲಿ ಆ ಮಹಾತ್ಮನಿಗೆ ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲಿವರೆಗೆ ನನ್ನ ಮಾತನ್ನು ಕೇಳಿಸಿಕೊಂಡಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸೋದಿಲ್ಲ, ಈಗ ಪ್ರಾರಂಭಿಸ್ತಾ ಇದ್ದೀನಿ. ಅಣ್ಣ
ಹಾಡು ಹಾಡು ಹೇಳ್ಬೇಕಂತ ಸರ್.
ಹಾಡು ಹೇಳ್ಬೇಕಣ್ಣ, ಆಡ್ತೀನಿ ನಾನು ಖಂಡಿತ ನಿನಗೋಸ್ಕರ ಆಡ್ತೀನಿ. ಟ್ರ್ಯಾಕ್ ಮಾಡು. ಹಲೋ. ಏಕೋ.